ಇದು ಎಲ್ಲ ಸಣ್ಣ ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸ್ಬೇಕು ಅಂತೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ ಇದು ಅವ್ರಿಗೆ ರೀಜನಲ್ ಪಾರ್ಟೀಸಿಂದ ನಂಬರ್ಗಳು ಜಾಸ್ತಿ ಆಯಿತು ತ್ರಿಣಮೂಲ್ ಕಾಂಗ್ರೆಸ್ಸು ಕಮ್ಯುನಿಸ್ಟು ಬೇರೆ ತಮಿಳ್ನಾಡು ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಬರ್ತಾ ಅಂತ ಹೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯ್ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾಯಿದೆ ಹೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ ಟೂ ಥರ್ಡ್ ಮೆಜಾರಿಟಿ ಬೇಕು ಟೂ ಥರ್ಡ್ ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ ಇನ್ನು ಕೆಲವೊಂದು ವಸ್ತಕ್ ಚುನಾವಣೆ ಆಗಿದೆ ಕೆಲವು ಎರಡೂವರೆ ವರ್ಷ ಆಗಿದೆ ಕೆಲವು ಮೂರುವರೆ ವರ್ಷ ಆಗಿದೆ ಇದೆಲ್ಲ ಯಾವ ರೀತಿ ಮಾಡ್ತಾ ಇದಕ್ಕೆ ಇನ್ನೂ ಗೊತ್ತಿಲ್ಲ ನನಗೆ ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಷನ್ನು ಏನೋ ಒಂದು ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಸ್ಪಷ್ಟ ನಿಧುವನ್ನು ಅದ್ರ ಬಗ್ಗೆ ಕನಪು ಕೊಟ್ಟಿದ್ದಾರೆ ಅದಕ್ಕೆ ನಾವು ಸಮ್ಮತಿಸ್ತೇವೆ ಐನೂರ ಇಪ್ಪತ್ತ್ನಾಲ್ಕು ಏನು ಮಾಡಬೇಕು ಅದಕ್ಕೆ ನಮ್ದು ಯಾವ ಥರದ ಬದಲಾವಣೆ ಇಲ್ಲ ಐನೂರು ಇಪ್ಪತ್ನಾಲ್ಕು ನಾವು ಮಳೆ ಮಾಡ್ತೀವಿ ಅದಕ್ಕೇನಾಗಿದೆ ಅಂತಂದರೆ ನೋಟಿಫಿಕೇಷನ್ ಆಗಬೇಕು ನೋಟಿಫಿಕೇಷನ್ ಹಾಕಿರೋ ಮುಂಚಿತವಾಗಿ ಅಲ್ಲಿ ಕೆಲಸಗಳು ತಗೋಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ನಡೀತಾ ಇದೆ ಅಕ್ಬಿಷನ್ ವಿಚಾರದಲ್ಲಿ ಕೆಲವು ತಾರತಮ್ಯ ಇದೆ ಚೀಫ್ ಮಿನಿಸ್ಟರು ನಾಳೆ ನಾಳೆ ಅಕ್ವಿಷನ್ ಅಂದರೆ ಬೆಂಗಳೂರಿಕಿಂತ ಜಾಸ್ತಿ ರೇಟು ಕೆಲವರೆಲ್ಲ ಟೋಟಲ್ ತೆಗೆದುಕೊಂಡು ಬಂದರೆ ಕೋಟಿ ಒಂಬತ್ತು ಕೋಟಿ ಹತ್ತು ಕೋಟಿ ಅಂತ ಹೆಂಗೆ ಸಾಧ್ಯ ಇವೆಲ್ಲ ಕೆಲವು ನ್ಯೂನ್ಯತೆ ಇದೆ ಸೊ ಕೆಲವರೆಲ್ಲ ಪ್ರಸ್ತಾವನೆ ಮಾಡಿದ್ದಾರೆ ನಮ್ಗೆ ರೈತರಿಗೇನು ಹಾಕೊಂಡಿದ್ದಾರೆ ರೈತರಿಗೆ ಹಿಂದೆ ಸರ್ಕಾರ ಏನು ಬೊಮ್ಮಾಯಿ ಸರ್ಕಾರ ಏನು ತೀರ್ಮಾನ ಮಾಡಿದೆ ಒಂದು ರೇಟ್ ಕೊಟ್ಟಿದೆ ಅದನ್ನು ನಮ್ಮದೇನ ತಗರ ಏನಿಲ್ಲ ಈ ರೀತಿ ಕೆಲವೇನೋ ಇಂಟರ್ನಲ್ ಇದೆ ನಾನು ಅದನ್ನೆಲ್ಲ ಹೇಳಿದ್ರೆ ಹೆಂಗೆ ಹೆಂಗೆ ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಾನು ಇವತ್ತು ಆಫೀಸರ್ಸ್ರಿಂದ ಮಾತಾಡ್ತಾ ಇದ್ದೀನಿ ಸೋಮವಾರ ಮುಖ್ಯಮಂತ್ರಿಗಳು ಎಲ್ಲರೂ ಕರೆದಿದ್ದಾರೆ ಕೆಲವು ಪ್ರತಿನಿಧಿಗಳೆಲ್ಲ ಬಂದು ಭೇಟಿ ಮಾಡಬೇಕು ಅಂತಿದ್ದಾರೆ ನನ್ನ ಹತ್ರ ಎಮ್ ಎಲ್ ಎಗಳು ಹೇಳಿದ್ದಾರೆ ಆಯಿತು ಕೂತ್ಕೊಂಡೇನೋ ಒಂದು ವಯೋ ಮೀಡಿಯಾ ಮಾಡೋಣ ಅಂತ ಕೂಡ ಹೇಳಿದ್ದಾರೆ ಬೇಡಿಕೆ ನೂರು ಬೇಡಿಕೆ ಇಡ್ಲಿ ಕಾರ ಕಾನೂನು ಚೌಕಟ್ಟಲ್ಲಿ ಕಾರ್ಯರೂಪವಾಗಿ ಪರಿಸ್ಥಿತಿ ಗಮನದಲ್ಲಿಟ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ ಮಾಡ್ತೀರಿ ನಮ್ಮದು ಐನೂರ ಇಪ್ಪತ್ನಾಲ್ಕು ಅಡಿ ಏನು ನಮ್ಮ ಚಿಂತನೆ ಇದೆ ನಮ್ಮ ಆದೇಶ ಇದೆ ಅದನ್ನು ಕೇಂದ್ರ ಸರ್ಕಾರದವರು ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು ಮಾಡಿದವರೆಗೂ ನಾವೆಲ್ಲ ಥರದ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಡ್ತೀವಿ ಹೌದು ನಲವತ್ತು ಸಾವಿರ ಕೋಟಿ ಈಗ ಅಲೆ ಒಂದು ಎಸಿ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಆರು ಸಾವಿರ ಕೋಟಿ ಕೊಡಬೇಕಾಯ್ತು ಈ ವರ್ಷ ಬರೀ ಹದಿನಾರು ಸಾವಿರ ಕೋಟಿ ಇಟ್ಟಿದೆ ಇಪ್ಪತ್ತೊಂದು ಸಾವಿರ ಕೋಟಿ ಹದಿನಾರು ಸಾವಿರ ಕೋಟಿ ಇಟ್ಟಿದೆ ನಾವು ಖಂಡಿತ ಅದನ್ನು ನಾವು ಮಾಡ್ತೀವಿ ನೀವು ಪ್ರೆಸ್ ಅವರ ಕೃಷ್ಣ ಜಲಾಂದೋಲನ ಮಾಡಿದ್ರಿ ಸರ್ ಬಿಜಾಪುರದಲ್ಲಿ ಆಣೆ ಮಾಡಿದ್ರಿ ಕೃಷ್ಣಗಾಗಿ ನಲವತ್ತಾರು ಕೋಟಿ ಪ್ರತಿ ವರ್ಷ ಇಡ್ತೀವಿ ಅಂತ ಹೇಳಿದ್ರಿ ಸರ್ ಎರಡು ವರ್ಷ ಆಯ್ತು ಸಂಕಲ್ಪ ಈಡೇರುತ್ತಾ ಸರ್ ಚೀಫ್ ಮಿನಿಸ್ಟರ್ ಬರ್ತಾರೆ ಅದಕ್ಕೆ ಕೊಡ್ತಾರೆ